ಓಂ ಶಾಂತಿ. ಪವಿತ್ರತೆ ವಿಷಯದ ಬಗ್ಗೆ ಪರಮಾತ್ಮನ ವಾರ್ನಿಂಗ್. ಬಾಬಾ ಹೇಳಿದ್ದಾರೆ, ಇಲ್ಲಿಯವರೆಗೆ ಮೆಜಾರಿಟಿ ಮಕ್ಕಳು ಮೊದಲನೇ ಪಾಠದಲ್ಲಿ ವೀಕ್ ಇದ್ದಾರೆ. ಮೊದಲನೇ ಮಾತು ಪವಿತ್ರ ದೃಷ್ಟಿ ಮತ್ತೆ ಸಹೋದರ ಸಹೋದರ ದೃಷ್ಟಿಯ ಬಗ್ಗೆ ಏನು ಆದೇಶ ಸಿಕ್ಕಿದೆ, ಅದರಲ್ಲಿ ಸ್ವಲ್ಪ ಮಕ್ಕಳು ಆದೇಶವನ್ನು ಪಾಲನೆ ಮಾಡಿದ್ದಾರೆ. ಇದರ ಕಾರಣ ಏನೆಂದರೆ ಪವಿತ್ರತೆಯ ಮುಖ್ಯ ವಿಷಯವನ್ನು ಮಹತ್ವ ಎಂದು ತಿಳಿದುಕೊಂಡಿಲ್ಲ, ಅದರ ನಷ್ಟವನ್ನು ತಿಳಿದುಕೊಂಡಿಲ್ಲ. ಯಾವುದೇ ದೇಹಧಾರಿಯಲ್ಲಿ ಸಂಕಲ್ಪದಿಂದ ಅಥವಾ ಕರ್ಮದಿಂದ ಸಿಕ್ಕಿ ಹಾಕಿಕೊಳ್ಳುವುದು ಎಂದರೇನೆ ಈ ವಿಕಾರಿ ದೇಹ ರೂಪದ ಹಾವನ್ನು ಮುಟ್ಟಿದ ಹಾಗೆ. ಅಂದರೆ ತಾವು ಇಲ್ಲಿಯವರೆಗೆ ಮಾಡಿದಂತಹ ಎಲ್ಲ ಗಳಿಕೆಯನ್ನು ಖಾಲಿ ಮಾಡಿಕೊಳ್ಳುವುದು ಎಂದರ್ಥ. ಆದರೆ ಎಷ್ಟೇ ಜ್ಞಾನದ ಅನುಭವವಿರಲಿ ಅಥವಾ ನೆನಪಿನ ಶಕ್ತಿಯ ಮುಖಾಂತರ ಪ್ರಾಪ್ತಿಗಳ ಅನುಭವವಿರಲಿ ಅಥವಾ ತನು ಮನ ಧನದಿಂದ ಸೇವಾ ಮಾಡಿದ್ದೀರಿ, ಆದರೆ ಸರ್ವ ಪ್ರಾಪ್ತಿಗಳು ಈ ದೇಹ ರೂಪದ ಹಾವನ್ನು ಮುಟ್ಟುವುದರಿಂದ ಹಾವಿನ ವಿಷದ ಹಾಗೆ ಹೇಗೆ ವಿಷ ಮನುಷ್ಯನನ್ನು ಸಾಯಿಸುತ್ತೆ, ಅದೇ ರೀತಿ ಈ ಹಾವು ಕೂಡ ಅಂದರೆ ದೇಹದಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ವಿಷ ನಮ್ಮ ಎಲ್ಲ ಗಳಿಕೆಯನ್ನು ಖಾಲಿ ಮಾಡುತ್ತದೆ. ಮೊದಲೇ ಮಾಡಿರುವ ಗಳಿಕೆಯ ರಿಜಿಸ್ಟರ್ ಮೇಲೆ ಇಂತಹ ಕಪ್ಪು ಕಲೆ ಬೀಳುತ್ತೆಯಲ್ಲವೇ? ಯಾವುದನ್ನು ಅಳಿಸುವುದೂ ಕೂಡ ಬಹಳ ಕಷ್ಟವಾಗುತ್ತದೆ. ಬಾಬಾ ಹೇಳಿದ್ದಾರೆ, ಇದನ್ನು ಸಾಧಾರಣ ಮಾತು ಎಂದು ತಿಳಿದುಕೊಳ್ಳಬೇಡಿ. ಯಾವ ರೀತಿ ಯೋಗ ಅಗ್ನಿ ಹಳೆಯ ಪಾಪಗಳನ್ನು ಭಸ್ಮ ಮಾಡುತ್ತದೆ, ಅದೇ ರೀತಿ ಈ ವಿಕಾರವನ್ನು ಅನುಭವಿಸುವ ಅಗ್ನಿ ಹಳೆಯ ಎಲ್ಲ ಪುಣ್ಯವನ್ನು ಭಸ್ಮ ಮಾಡುತ್ತದೆ. ಅದಕ್ಕಾಗಿ ಇವತ್ತು ಬಾಪ್ದಾದ ಇಂತಹ ಪಾಪಾತ್ಮಗಳಿಗೆ, ಜ್ಞಾನದ ಅವಮಾನ ಮಾಡುವಂತಹ ಆತ್ಮಗಳಿಗೆ ವಾರ್ನಿಂಗ್ ಮಾಡುತ್ತಿದ್ದಾರೆ. ಒಂದು, ಈ ತಪ್ಪನ್ನು ಇವತ್ತಿನಿಂದಲೇ ದೊಡ್ಡದಾಗಿರುವ ತಪ್ಪು ಎಂದು ತೆಗೆದು ಹಾಕಲಿಲ್ಲ ಅಂದರೆ ಆಗ ಕಠಿಣ ಶಿಕ್ಷೆಗೆ ಅಧಿಕಾರಿಯಾಗಬೇಕಾಗುತ್ತದೆ. ಆಗ ಪ್ರಾಪ್ತಿ ಪಡೆದುಕೊಳ್ಳುವಂತಹ ಆತ್ಮಗಳ ಲೈನ್ ಬದಲು ಪಶ್ಚಾತ್ತಾಪ ಪಡುವಂತಹ ಆತ್ಮಗಳ ಲೈನ್ದಲ್ಲಿ ನಿಲ್ಲಬೇಕಾಗುತ್ತದೆ. ಆ ಸಮಯ ಅವರ ಕಣ್ಣು ಮತ್ತು ಮುಖದಿಂದ ದುಃಖದ ಕಣ್ಣೀರು ಹೊರಬರುತ್ತಿರುತ್ತದೆ. ಮತ್ತೆ ಸರ್ವ ಪ್ರಾಪ್ತಿಗಳನ್ನು ಪಡೆದುಕೊಳ್ಳುವ ಬ್ರಾಹ್ಮಣರು ಅಂತಹ ಆತ್ಮಗಳನ್ನು ಕುಲ ಕಲಂಕಿತ ಆತ್ಮಗಳ ಲೈನ್ನಲ್ಲಿ ನೋಡುತ್ತಾರೆ. ಅದಕ್ಕಾಗಿ ಇವತ್ತಿನಿಂದ ನಿಮ್ಮ ಹಳೆಯ ಈ ವಿಕ್ರಾಳ ತಪ್ಪುಗಳನ್ನು ಮನಸ್ಸಿನಿಂದ ಪಶ್ಚಾತ್ತಾಪ ಪಟ್ಟು ತಂದೆಯ ಎದುರುಗಡೆ ಸ್ಪಷ್ಟವಾಗಿರಿ. ಮತ್ತೆ ನಿಮ್ಮ ಎಲ್ಲ ಹೊರೆಯನ್ನು ತೆಗೆದುಹಾಕಿ ನಿಮಗೆ ನೀವೇ ಕಠಿಣ ಶಿಕ್ಷೆಯನ್ನು ಕೊಡಿ. ಯಾಕೆಂದರೆ ಮುಂದಿನ ಶಿಕ್ಷೆಗಳಿಂದ ಬಚಾವಾಗುತ್ತೀರಾ. ಓಂ ಶಾಂತಿ.